ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ದೇವಿ there ಜಗನ್ಮಾತೆ ಮಹಾದುರ್ಗೆಯ ಅವತಾರ ತಗೊಂಡು ಅಣುರೇಣು ತೃಣ ತೃಣಕಾಷ್ಟಗಳಲ್ಲೂ ಆ ದೇವಿ ಹಡ್ಕೊಂಡಿದ್ದಾಳೆ. ಎಲ್ಲಿ ಬೇಕೋ ಅಲ್ಲಿ, ಯಾವಾಗ ಬೇಕೋ ಅವಾಗ ಬಂದು ಸಹಾಯ ಮಾಡುವಂಥ ಒಂದು ಏಕೈಕ ದೇ ದೈವ ಅಂತ ಹೇಳಿದ್ರೆ ಅದ್ಭುತ ಶಕ್ತಿ ಮಾತೆ. ತಾಯಿ ಇಲ್ಲ ಅಂದರೆ ಏನು ನಡೆಯಲ್ಲ ಪ್ರಪಂಚದಲ್ಲಿ. ಅಂತಹ ಒಂದು ಜಗತ್ತಿಗೆ ಮಾತ್ರ ಮಾತೃಕೆಯಾಗಿರ್ತಕ್ಕಂಥ ಒಂದು ದೇವಿ. ಈ ದೇವಿಯನ್ನು ನೀವು ಯಾವ ಥರ ಒಂದು ಆರಾಧಿಸಬೇಕು, ಆ ದೇವಿಯನ್ನು ನೀವು ಅನುಗ್ರಹ ಮಾಡಿ ಪಡ್ಕೋಬೇಕು ಅಂತಕ್ಕಂಥ ವಿಚಾರ. ಹನ್ನೊಂದು ದಿನದಲ್ಲಿ ನಿಮಗೆ ಈ ದೇವಿ ಪ್ರತ್ಯಕ್ಷಳಾಗಿ ನಿಮಗೆ ಅನುಕೂಲವನ್ನು ಮಾಡಿಕೊಡುವಂಥ ಒಂದು ಮಹಾವಿದ್ಯೆ ಧೂಮಾವತಿ ಅಂತಕ್ಕಂಥ ದೇವಿ. ಒಂದು ಹೊಗೆಯ ಆಕಾರದಲ್ಲಿ ಹೊಗೆಯಲ್ಲಿ ಪ್ರಕಟಲಾಗಿ ಹೊಗೆಯಲ್ಲೇ ನಿಮ್ಮ ಜೀವನವನ್ನು ಒಂದು ಅನುಕೂಲವನ್ನು ಮಾಡಿಕೊಡುವಂಥ ದೇವಿ. ಶುದ್ಧವಾಗಿರ್ತಕ್ಕಂಥ ಆಲ್ಮಡ್ಡಿ ಗಗ್ಗುಲ ಎಲ್ಲ ತಂದು ಧೂಪನ ರೆಡಿ ಮಾಡಿಕೊಂಡು ಒಂದಷ್ಟು ಚಿಪ್ಪು ಗಿಪ್ಪು ಮಾಡಿಕೊಂಡು ಬೆಂಕಿ ಹಾಕಿ ಅದಕ್ಕೆ ಆ ಒಂದು ಸಾಂಬ್ರಾಣಿಯನ್ನು ಹಾಕಿ ಆ ಹೊಗೆ ಪ್ರಾರಂಭ ಆಗ್ತಾ ಇದ್ದಂಗೆ ಮಂತ್ರನೂ ನೀವು ಪ್ರಾರಂಭ ಮಾಡ್ತಾ ಇರಬೇಕು. ಆ ಮಂತ್ರವನ್ನು ಸಾವಿರದ ಎಂಟು ಸಲ ಆ ಬರೀ ಆ ಹೊಗೆಯನ್ನೇ ನೋಡ್ತಾ ದೇವಿ ಅಷ್ಟೇ ಇರಬೇಕು ನಿಮ್ಮ ಕಣ್ಣಲ್ಲಿ, ನಿಮ್ಮ ಧ್ಯಾನದಲ್ಲಿ, ಬೇರೆ ಇನ್ನೇನು ಯೋಚನೆ ಮಾಡ್ದೇನೆ ಸಾವಿರದ ಎಂಟು ಸಲ ಹೇಳಬೇಕು. ಈ ಥರ ಹನ್ನೊಂದು ದಿನಗಳ ಕಾಲ ಈ ಧೂಮಾವತಿ ಒಂದು ಪೂಜೆ, ಆರಾಧನೆ, ಮಂತ್ರ ಜಪವನ್ನು ಮಾಡಿ. ಈ ಒಂದು ಮಂತ್ರ ಜಪದಿಂದ ನಿಮ್ಮ ಜೀವನದಲ್ಲಿ ಅದ್ಭುತವಾಗಿರ್ತಕ್ಕಂಥ ಒಂದು ಅನುಕೂಲ ಆಗುತ್ತೆ. ಆ ಹೊಗೆಯಲ್ಲೇ ದೇವಿ ಪ್ರಕಟ ಆಗ್ತಾಳೆ. ಪ್ರಕಟ ಆಗಿ ನಿಮ್ಮ ಶತ್ರುಗಳನ್ನ ನಾಶ ಮಾಡ್ತಾಳೆ. ನಿಮಗೆ ನಿಮ್ಮ ದಾರಿಗಳಿಗೆ ಸುಲಭವಾಗಿರ್ತಕ್ಕಂಥ ಅನುಕೂಲವನ್ನು ಮಾಡಿಕೊಡ್ತಾಳೆ. ವಿದೇಶ ಪ್ರವಾಸವನ್ನು ಅನುಕೂಲ ಮಾಡಿಕೊಡ್ತಾಳೆ. ಮನೆಯಲ್ಲಿರ್ತಕ್ಕಂಥ ತೊಂದರೆಗಳನ್ನ, ಕಿರಿಕಿರಿಗಳನ್ನ ಎಲ್ಲವನ್ನೂ ಕ್ಲಿಯರ್ ಮಾಡ್ತಾಳೆ. ಅಂತಹ ಧೂಮಾವತಿ ಬಹಳ ವಿಶೇಷವಾಗಿರ್ತಕ್ಕಂಥ ಸಿದ್ಧಿ ಸಾಧನೆ. ಈ ದುಮಾವತಿ ಸಾಧನೆ ಇದೆಯಲ್ಲ, ಇದನ್ನು ಮಹಾಮಹಾ ಋಷಿಗಳು, ಮಹಾಮಹಾ ಸಾಧ್ವಿಯರೆಲ್ಲ ಮಾಡಿದ್ದಾರೆ. ಇದು ವಿಶೇಷವಾಗಿರ್ತಕ್ಕಂಥ ಭೈರವ ಸಿದ್ಧಿ ಏನಿದೆಯಲ್ಲ ಅದಕ್ಕೆ ಸಮ ಅಂತ ಹೇಳಿ ದೊಡ್ಡ ಮಹರ್ಷಿಗಳು ಹೇಳ್ತಾರೆ. ಹಾಗಾಗಿ ಈ ಒಂದು ಧೂಮಾವತಿ ಸಾಧನೆಯನ್ನು ನೀವು ಮಾಡ್ಕೊಳ್ಳೋಕ್ಕೆ ನಿಮಗೆ ಮನಸ್ಸಿದ್ರೆ ಇದರ ಒಂದು ದೀಕ್ಷೆಯನ್ನು ನಮ್ಮಿಂದ ಪಡ್ಕೊಂಡು ಹೋಗಿ. ಅದನ್ನು ಯಾವ ರೀತಿಯಲ್ಲಿ ಪ್ರಾರಂಭ ಮಾಡಬೇಕು, ಎಷ್ಟೊತ್ತಲ್ಲಿ ಪ್ರಾರಂಭ ಮಾಡಬೇಕು, ದೇವಿಯನ್ನು ಹೆಂಗೆ ಕರಿಬೇಕು, ಅದೆಲ್ಲವನ್ನು ಕೂಡ ನಾವು ಹೇಳ್ಕೊಡ್ತೀವಿ. ಅದನ್ನು ಕರೆಕ್ಟಾಗಿ ತಿಳ್ಕೊಂಡು ನಿಮ್ಮ ಮನೆಯಲ್ಲಿ ಈ ಒಂದು ಪ್ರಯತ್ನವನ್ನು ಮಾಡಿ.
ವಿಶೇಷವಾಗಿರ್ತಕ್ಕಂಥ ದೃಷ್ಟಿ ದೋಷಗಳು ಮತ್ತು ಶತ್ರುನಾಶ ಎಲ್ಲವೂ ಆಗೋದ್ರ ಜೊತೆಗೆ ನಿಮಗೆ ಅನುಕೂಲ ಕೂಡ ಆಗುತ್ತೆ. ಇಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಸಿದ್ಧಿ ಸಾಧನೆ ಮಾಡಿಕೊಳ್ಳಿ, ಜೀವನದಲ್ಲಿ ನಿಮಗೆ ಒಳ್ಳೆಯ ಒಂದು ಅಭಿವೃದ್ಧಿ ಆಗುತ್ತೆ. ಸೊ ಮುಂದಿನ ಒಂದು ಜೀವನದಲ್ಲಿ ಏನೋ ಒಂದು ದೊಡ್ಡ ಸಾಧನೆ ಮಾಡಬೇಕು ಅಂತಿದ್ರೆ ಅದು ಫಸ್ಟೇ ನಿಮ್ಗೆ ದೇವಿ ಬಂದು ಸೂಚನೆ ಮಾಡ್ತಾಳೆ, ಅನುಕೂಲ ಕೂಡ ಮಾಡಿಕೊಡ್ತಾಳೆ. ನಮಸ್ಕಾರ.